ರಾಹುಲ್ ಬೇರೆ ಮದುವೆ ಆದ, ಆ ಹುಡುಗಿ ಬೇರೆ ಮನೇಲಿರುತ್ತೆ. ಒಂಥರ ಅಲೆ ಇವ್ರ ಮದುವೆ ಆದಮೇಲೆ ಇರ್ಬೇಕಂದ್ರೆ ಒಂಥರ ನನಗೆ ಒಂಥರ ಅನಿಸುತ್ತೆ. ಹ್ಞೂ ಏನು ಮಾಡಲಿ, ಅವ್ಳ ಬುದ್ಧಿನೇ ಕಲ್ತ್ಕೊಂಬಂಗಿಲ್ವಲ್ಲ ಈ ಭವ್ಯ. ಬೇರೆ ಮನೆ ಮಾಡಿಕೊಂಡು ಬೇರೆ ಹೋಗೋಣ ಅಂತ ಕೇಳಿದ್ರೆ ಒಪ್ಕೊಳ್ತಾನೆ ಇಲ್ಲ. ಏನು ಮಾಡೋದು ಅನ್ನೋಂಗಾಗೈತೆ ನನಗಂತೂ. ಕೇಳೇ ಬಿಡ್ತೀನಿ, ಏನೋ ನಾನು ಇಲ್ಲಿರೋದ್ರಿಂದನ ಏನೋ ನಿನಗೆ ತೊಂದರೆ ಇಲ್ಲ ನಮ್ಮ, ಏನೋ ಬೇಜಾರಿಲ್ಲೇನಮ್ಮ, ಕೋಪ ಇಲ್ಲೇನಮ್ಮ ಅಂತ ಹೇಳಿ, ಏನೋ ನಾನು ಇರೋದ್ರಿಂದ ಏನೋ ತೊಂದರೆ ಆಗ್ತಾ ಇಲ್ವಾ ನಿನಗೆ ಅಂತ ಹೇಳಿ ಕೇಳ್ತೀನಿ. ಹ್ಞೂ ಯಾಕಂದರೆ ಒಬ್ಬೊಬ್ರು ಮನಸ್ಸು ಒಂದೊಂದು ಥರ ಇರಲ್ಲ. ಇವಾಗ ಒಬ್ಬೊಬ್ರು ಮನಸ್ಸು ಒಂದೊಂದು ಥರ ಯೋಚನೆ ಮಾಡುತ್ತೆ. ಒಬ್ಬರು ಅಯ್ಯೋ ಇವ್ರು ಯಾಕೆ ನಮ್ಮ ಮನೆಗೆ ಬಂದೇ ಇದ್ದಾರೆ ಅಂತ ಒಬ್ಬರು ಯೋಚನೆ ಮಾಡ್ತಾರೆ. ಒಬ್ಬರು ಈಗ ಎಲ್ಲರೂ ಒಂದೇ ಥರ ಯೋಚನೆ ಮಾಡೋಕ್ಕಾಗಲ್ಲ. ಒಬ್ಬೊಬ್ರು ಮನಸ್ಥಿತಿ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ, ಒಂದೊಂದು ಥರ ಯೋಚನೆ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದು ನೂರಕ್ಕೆ ನೂರು ಸತ್ಯ. ಹ್ಞೂ ಅದಕ್ಕೆ ಏನು ಮಾಡೋದು? ಗಗನಮ್ಮ, ಗಗನಮ್ಮ, ನಾನು ಒಂದು ಕೇಳ್ತೀನಿ, ನೀನು ಬೇಜಾರ ಮಾಡ್ಕೋಬೇಡ.
ಏನು ಬಾವ?
ಯಾಕಂದರೆ ನಿನ್ನ ಮನಸ್ಸಲ್ಲಿ ಏನೈತೆ ಅಂತೇಳಿ ನಾನು ತಿಳ್ಕೊಬೇಕು ಅಂತೇಳಿ ಕೇಳ್ತಾ ಇದ್ದೀನಿ ಅಷ್ಟೇ, ಬೇಜಾರ ಮಾಡ್ಕೋಬೇಡ.
ಅಯ್ಯೋ ಇಲ್ಲ ಬಾವ, ಖಂಡಿತ ಬೇಜಾರ ಮಾಡ್ಕೊಳಲ್ಲ. ಹ್ಞೂ ಹೇಳಿ, ಅದೇನಿದ್ರು ಹೇಳಿ.
ಇಲ್ಲಿರೋದ್ರಿಂದನ ನಿನಗೇನು ಬೇಜಾರಿಲ್ಲ ಅಮ್ಮ. ಇವಾಗ ನಾನು ನನ್ನ ಹೆಂಡ್ತಿ ಜಗಳ ಮಾಡಿಕೊಂಡು ಸ್ವಲ್ಪ ಹಿಂಗೆ ದೂರ ದೂರ ಆಗಿರೋದಕ್ಕೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಹತ್ರ ಇಲ್ಲಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ ಕಣಮ್ಮ. ಅದಕ್ಕೋಸ್ಕರನ ಇಲ್ಲಿರೋದ್ರಿಂದ ನಿನಗೇನು ಬೇಜಾರಿಲ್ಲ ತಾನೆ?
ಬೇಜಾರನ ಯಾಕೆ ಬಾವ, ನಾನು ಯಾಕೆ ಬೇಜಾರ ಮಾಡ್ಕೊಳ್ಳಿ? ಹಾಂ, ನಾನು ಬೇಜಾರ ಮಾಡ್ಕೊಂಡ್ರೆ ಏನು ಬಾವ ನೀವು ಹಿಂಗೆ ಕೇಳ್ತಾ ಇದ್ರೆ? ನಾನು ಹಂಗೆಲ್ಲ ಬೇಜಾರ ಮಾಡ್ಕೊಳಕ್ಕೆ ಹೋಗಲ್ಲ.
ಅಣ್ಣ ಇಲ್ಲಿ ನೋಡಿಲಿ, ಗಗನ ನಮ್ಮಮ್ಮ ಹೆಂಗೋ ಅವಳು ಹಂಗೇನೆ. ಹ್ಞೂ ಯಾವುದಕ್ಕೂ ಚಿಕ್ಕ ಚಿಕ್ಕ ವಿಷಯಕ್ಕೆ ಅವಳು ಬೇಜಾರ ಮಾಡ್ಕೊಳ್ಳೋದಾಗಲಿ, ಕೋಪ ಮಾಡ್ಕೊಂಬೋದಾಗಲಿ, ಕೇಣಿ ಮಾಡೋದಾಗಲಿ ಆ ರೀತಿ ಎಲ್ಲ ಇರೋ ಅಂಥ ಹುಡುಗಿನೇ ಅಲ್ಲ ಗಗನ. ಹ್ಞೂ ಆ ರೀತಿ ಎಲ್ಲ ಇದ್ಬಿಟ್ರೆ ತೆಗ್ದಾಕ್ಬಿಡು ಮನ್ಸಿಂದ ಚೇತು ಅಣ್ಣ. ಮನ್ಸಾಗೆಲ್ಲ ಅಂಥದ್ದೆಲ್ಲ ಯೋಚನೆ ಮಾಡಬೇಡ ನೀನು. ಏನು ಅನ್ಕೊಂತಾಳೋ ಏನೋ, ನೀನು ಸುಮ್ಮನೆ ಅವು ಅದಕ್ಕೆ ಬುದ್ಧಿ ಕಲ್ತ್ಕೊಂಬೋರ್ಗು ಸುಮ್ಮನೆ ಇದ್ಬಿಡು.
ನಾನು ಹಂಗೆಲ್ಲ ಏನು ಅನ್ಕೊಳಕ್ಕೆ ಹೋಗಲ್ಲ. ಹ್ಞೂ ಹಂಗೆಲ್ಲ ಅನ್ಕೊಂಬಕ್ಕೆ ಹೋಗಬೇಡಿ. ನಿಮ್ಗೆ ಏನು ಬೇಕು ಕೇಳ್ರಿ, ಮಾಡಿಕೊಡ್ತೀನಿ. ಪ್ರತಿಯೊಂದು ಕೆಲಸನೂ ನಾನು ಮಾಡ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ಹ್ಞೂ ಯಾಕಪ್ಪ ಏನಾಯ್ತು ಚೇತು?
ಅಲ್ಲ ಹೆಂಗನಾಗಲಿ, ಈಗ ನಿಮ್ಮ ಮನೇಲಿ ದೊಡ್ಡಮ್ಮ ನಾನು ಯಾರೂ ಇಲ್ದಾಗಾದರೆ ಒಂಥರ ಹೆಂಗೋ ಇರ್ತಿದ್ದೆ. ಇವಾಗ ಮದುವೆ ಆಗೈತಲ್ಲ ರಾಹುಲ್ದು, ಅದಕ್ಕೆ ಆ ಹುಡುಗಿನ ಒಂದ್ಸತಿ ಕೇಳ್ಬಿಟ್ಟೆ ಗಗನಮ್ಮನ. ಹಾಂ ನಿಗಳಮ್ಮ, ನಾನು ಇಲ್ಲಿರೋದ್ರಿಂದ ನಿನ್ಗೇನು ಕೋಪ ಇಲ್ಲ ತಾನೇ, ಬೇಜಾರಿಲ್ಲ ತಾನೇ ಅಂತ.
ಅಂತಳಲ್ಲ ಕಣೋ, ನಮ್ಮ ಗಗನನ್ ಮಾತ್ರ ಅಂತಳಂತ ಯಾವತ್ತೂ ನೀನು ತಿಳ್ಕೊಬೇಡ. ಅವಳು ನೋಡಿ ಯಾವತ್ತಿದ್ರೂ ಭಾಳ ಒಳ್ಳೆ ಮನಸ್ಸು ಗುಣ ಇರೋ ಅಂಥವಳು. ಹ್ಞೂ ನಾವಂಥ ಮನೆಯಿಂದ ಹೆಣ್ಣು ತಗೊಂಬಂದಿರೋದು ಕಣೋ. ಹ್ಞೂ ನಿಜ, ಅವಳು ತುಂಬ ಒಳ್ಳೆಯವಳು. ಭವ್ಯನೂ ಒಳ್ಳೆಯವಳೆ. ಏನು ಮಾಡಲಿ, ಅಲ್ಲಿಂದ ಅಲ್ಲಿಗೆ ಹೋಗಿ ಆ ವಾತಾವರಣದಿಂದ ಕೆಟ್ಟಿದ್ದಾರೆ. ಹ್ಞೂ ಅಷ್ಟೇ. ಒಂದು ಹಣ್ಣು ಏನಾದರೂ ಕೆಟ್ಟಿರೋ ಹಣ್ಣು ಐತೆ ಅಂದರೆ, ಕೆಟ್ಟಿರೋದೊಂದು ಉಳುಕ್ ಬದನೆಕಾಯಿ ಐತೆ ಅಂದ್ರೆ ಪಕ್ಕ ಪಕ್ಕ ತಗಳವೆಲ್ಲ ಕೆಟ್ಟೋಗ್ತಾವಲ್ಲ, ಅದೇ ರೀತಿ. ಹ್ಞೂ ಆ ರೀತಿ ಆಗುತ್ತೆ ಅಷ್ಟೇ. ಒಬ್ಬರು ಯಾರಾದರೂ ಅಂಥವ್ರು ಇದ್ದಾರೆ ಅಂತಂದರೆ ಯಾವುದಾದ್ರೂ ಒಂದು ಮಾಡ್ತಾ ಇರ್ತಾರೆ, ಕೇಣಿ ಕಿತಾಪತಿ ಹಿಂಗೆ ಆಗ್ತಾ ಇರುತ್ತೆ ಅಷ್ಟೇ. ಹ್ಞೂ ಅವಳಂಥವಳಲ್ಲ ಕಣೋ, ನೀನೇನು ಅದನ್ನೆಲ್ಲ ಇಕ್ಕಮಕ್ಕೆ ಹೋಗ್ಬೇಡ ಮನಸ್ಸಲ್ಲಿ. ನೆನ್ನೆಸೇನೋ ಹೇಳ್ತಾ ಇದ್ಲಂತಲ್ ಗಗನ ನಿನ್ನ ಹತ್ರ. ಅದೇ ನಿಮ್ಮ ಮನೇಲಿ ಇಟ್ಕೋಬೇಡ್ರಿ, ಕಳಿಸ್ರಿ, ಜಗಳ ಮಾಡ್ರಿ ಅಂತ ಹೇಳಿ ನೀ ಹೇಳ್ತಾ ಇತ್ತು. ನಾನು ಹಂಗೆಲ್ಲ ಮಾಡಲ್ಲಪ್ಪ, ನಾನೇನಕ್ಕೆ ಮಾಡೋಣ, ದೊಡ್ಡ ದೊಡ್ಡವ್ರು ಇರ್ಬೇಕಾದ್ರೆ ನಮ್ಮ ಮನೇಲಿ ನಾನು ಮಾತಾಡೋ ಅಂಥದ್ದೇನಿಲ್ಲ, ನಾನು ಹಂಗೆ ಮಾತಾಡೋದಿಲ್ಲ ಅಂತ ಹೇಳಿ ಎಲ್ಲ ಹೇಳ್ದೆ. ಹ್ಞೂ ಅದಕ್ಕೆ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡವ್ರೆ.
ಅವ್ರ ಭೂಮಿ ಅಕ್ಕನ ಹತ್ರ ಎಲ್ಲ ವಿಷಯ ಹೇಳಿ ಬಂದಿದ್ದೀನಿ. ನಾವು ಅಕ್ಕ ಚೆನ್ನಾಗಿ ಹೋಗಿ ಎರಡು ಬಿಟ್ಟಿರಬೇಕು, ಬೆಳಗ್ಗೆ ಹೋಗ್ತಿತ್ತು ಅಕ್ಕ ಎಲ್ಲ ಈಗ ಹಿಂಗೆ ಮಾಡ್ತಾಳೆ ನೋಡು ಅಂತೇಳಿ ಎಲ್ಲ ಹೇಳಿ ಬಂದಿದ್ದು ದೊಡ್ಡಮ್ಮಂಗಂತೂ ನೆನ್ನೆ ನನ್ನ ಹತ್ರ. ಹ್ಞೂ ಅಲ್ಲ ನೋಡಿ ಎಷ್ಟಿರ್ಬೇಡ, ನಿನ್ನ ಹತ್ರನೇ ಬಂದು ಯಾವ ರೀತಿ ಹೇಳಿದಾಳೆ ಅವಳು. ಅವಳ ಮಾತೆಲ್ಲ ಕೇಳೋಕೆ ಹೋಗ್ಬೇಡ ಕಣಮ್ಮ ನೀನು.
ಕೇಳಲ್ಲ ಬಿಡ್ಬಾವ, ನನಗೆ ಗೊತ್ತೈತೆ ಯಾರು ಹೆಂಗೆ ಅಂತೇಳಿ. ನಾನು ಏನೂ ಮಾತಾಡೋಕೆ ಹೋಗಲ್ಲ. ಹ್ಞೂ ಏನು ನಾನು ಅವ್ರ ಹತ್ರ ಕೇಳೋಕ್ಕೆ ಹೋಗಲ್ಲ. ಏನಮ್ಮ ಸಂಗೀತಮ್ಮ, ಏನು ಮಾಡ್ತಾ ಇದ್ದೀರಾ? ಏನಿಲ್ಲ, ಹಿಂಗೆ ಮಾತಾಡ್ತಾ ಕೂತ್ಕೊಂಡಿದ್ವಿ. ಅದೇ ನಮ್ಮ ಚೇತು ಇಲ್ಲಿರಕ್ಕೇನು ಬೇಜಾರಿಲ್ವಲ್ಲಮ್ಮ ಗಗನ ಅಂತೇಳಿ ಗಗನನ್ ಕೇಳ್ತಿತ್ತು. ಅದಕ್ಕೆ ಅಂತ ಅಂಥದ್ದೆಲ್ಲ ಏನಿಲ್ಲ ಕಣಮ್ಮ, ನನ್ನ ಮಗ ಅಂತ ಅವನು ಯಾವತ್ತೂ ಒಬ್ಬ ಮಗ ಅಂತ ಅಂದ್ಕೊಂಡಿಲ್ಲ, ಇಬ್ಬರು ಮಕ್ಕಳು ಅಂತ ಅನ್ಕೊಂಡಿದ್ದೀನಿ ಅಂತೇಳಿ ಹೇಳ್ತಿದ್ದೆ. ಹ್ಞೂ ಅದಕ್ಕೇನೆ ಅವಳಂಗೆಲ್ಲ ಏನು ಅನ್ಕೊಂಬಕ್ ಹೋಗಲ್ಲ, ಇವ್ರು ಯಾರು ಬಂದು ನಮ್ಮ ಮನೆಯಾಗ ಇದ್ದಾರೆ ಹಂಗೆ ಹಿಂಗೆ ಅಂತ ಮನ್ಸಿಗೆ ಏನು ಬೇಜಾರ ಮಾಡ್ಕೊಂಬೋದಾಗ್ಲಿ ಏನೋ ಅನ್ಕೊಂಬೋದಾಗ್ಲಿ ಅದೆಲ್ಲ ಮಾಡಲ್ಲ, ಅವಳಂತ ಹುಡುಗಿ ಅಲ್ಲ ಅಂತೇಳಿ ಮಾತಾಡ್ತಿದ್ವಿ ಕಣಕ್ಕ. ಬಾ ಕೂತ್ಕೋ ಬಾ. ಹ್ಞೂ ನಾನೇನೋ ಮಾತಾಡ್ತಿದ್ರಲ್ಲ ಅದಕ್ಕೆ ಬಂದೆ. ಹ್ಞೂ ನಾನು ಅದೇ ಮನೆ ಎಲ್ಲ ತಗೊಂಡಿದ್ವಿ, ಅದು ಪತ್ರ ಎಲ್ಲನ ಇವತ್ತು ಬರುತ್ತೆ, ಸ್ವಲ್ಪ ನೋಡಮ್ಮ. ಹಾಂ ಅದು ಹೆಂಗೈತೆ ಏನು ಎಲ್ಲ ಕರೆಕ್ಟಾಗೈತಾ ಏನು ಎತ್ತ ಅಂತೇಳಿ, ಹೆಂಗೋ ನೀನು ತಾಲೂಕು ಆಫೀಸ್ಗೆ ಹೋಗ್ತೀಯಲ್ಲ ಏನೋ ನಿನಗೆಲ್ಲ ಗೊತ್ತಾಗುತ್ತೆ ಅಂತೇಳಿ ಅದಕ್ಕೆ ಇವತ್ತು ಬಂದಿರೋದು ಪತ್ರನ ಆಮೇಲೆ ಕಳಿಸ್ತೀನಿ ನಿನಗೆ, ತಂದು ಕೊಡ್ತೀನಿ. ಹ್ಞೂ ಅದೆಲ್ಲ ನೋಡಂಗ. ಹ್ಞೂ ನೋಡ್ತೀನಿ ಹೇಳು, ಅದೇನು ಯಾವುದು ಪ್ರಾಬ್ಲಮ್ ಇಲ್ಲ, ಪತ್ರ ಬಂದಮೇಲೆ ಒಂದ್ಸತಿ ನೋಡಿದ್ರೆ ಗೊತ್ತಾಗುತ್ತೆ. ಹ್ಞೂ ಎಲ್ಲ ನಿಮ್ಮ ಹೆಸ್ರಿಗೆ ಆಯಿತು, ರಿಜಿಸ್ಟ್ರ್ ಎಲ್ಲ ಆಗೈತಲ್ಲ? ಹಾಂ ಎಲ್ಲ ಆಗೈತಿ. ಇವಾಗ ಇವತ್ತು ಬರೋದು ಪತ್ರ ಬಂದಾಗ ಹಿಂಗೆ ಕೈ ಕೊಟ್ಟರೆ ಎಲ್ಲ ನೋಡ್ತೀಯ ನೀನು. ಹ್ಞೂ ಎಲ್ಲ ಆಗೈತೆ ರಿಜಿಸ್ಟ್ರ್ ಎಲ್ಲನೂ. ಆಕ ಕೂತ್ಕೋ ಬಾ. ಇಲ್ಲಿ ಪರವಾಗಿಲ್ಲ ಬಿಡಮ್ಮ. ಹ್ಞೂ ಪರವಾಗಿಲ್ಲ, ಹೆಂಗಾತ ಭಾಳ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾಳೆ ನಮ್ಮ ಸಂಗೀತ. ಒಳ್ಳೆ ಹುಡುಗಿ ಸಿಕ್ಕಿಲ್ಲ. ಹ್ಞೂ ನನಗೆ ನನ್ನ ಮಗಳಿಗೂ ಒಂದೊಳ್ಳೆ ಗಂಡು ಸಿಕ್ಕಿರ್ ಸಾಕಾಗೈತಿ.
ಸಿಗ್ತಾರೆ ಬಿಡಕ್ಕ, ತಲೆ ಕೆಡಿಸ್ಕೋಬೇಡ. ಹಾಂ, ಒಳ್ಳೆಯವ್ರಿಗೆ ಒಳ್ಳೇದು ಹಾಗೆ ಆಗುತ್ತೆ. ನೀವು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ, ಎಲ್ಲ ಎಲ್ಲರಿಗೂ ಒಳ್ಳೇದು ಮಾಡಿದ್ದೀರ. ನೀವು ಕಷ್ಟ ಬಿದ್ದಿದ್ದೀರ. ಹ್ಞೂ, ಕಷ್ಟ ಜೀವಿಗಳು ನೀವು.
ಹ್ಞೂ ಕಷ್ಟ ಬಿದ್ದರ್ ಪಾಪ, ಕಷ್ಟ ಬಿದ್ದರೆ ಅದಕ್ಕೆ ಇವತ್ತು ಅರವತ್ತು ಲಕ್ಷದ ಮನೆ ತಗೊಂಬಕ್ಕಾಗಿರೋದು. ಇವ್ರೊಂದು ಸ್ವಲ್ಪ ಇಕ್ಕೊಂಡಿದ್ರು. ಅವಳು ಹೆಂಗೋ ಇವಾಗ ಡಾಕ್ಟ್ರು ಕೆಲಸ ಮಾಡ್ತಾಳಲ್ಲ, ಡಾಕ್ಟ್ರ್ ಕೆಲಸ ಸಿಕ್ಕೈತೆ ಅದಕ್ಕೆ ಅತ್ತ ಇವಾಗ ಚೆನ್ನಾಗಿ ಒಳ್ಳೆ ಮನೆ ಅರವತ್ತು ಲಕ್ಷದ ಮನೆ ತಗೊಂಡ್ರತ್ತ. ಹ್ಞೂ ಇವತ್ತು ನೋಡಿ ಹೆಂಗೆ ಜನ ಹೆಂಗೆ ಮಾತಾಡ್ತಾರೆ. ಮಗಳನ್ನ ಕಷ್ಟಪಟ್ಟು ಓದ್ಸಿರೋದು ಕಾಮಲ್ಲ, ನೀವು ಕಷ್ಟಪಡೋದು ಕಾಮಲ್ಲ, ಅಯ್ಯೋ ಕುರಿ ಕಾದೆ ಮಗಳನ್ನ ಡಾಕ್ಟ್ರ್ ಮಾಡಿರು ಅಂತ ಮನೆ ತಕೊಂಡ್ರು ಅಂತ ಮಾತಾಡ್ತಾರೆ. ಆದರೆ ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ, ಯಾವುದೇ ಆಗ್ಲೇಳು ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಗೊತ್ತಿರುತ್ತಮ್ಮ ಜನಗಳಿಗೆ ಹೆಂಗೆ ಬೇಕಾದ್ರೂ ಮಾತಾಡ್ತಾರೆ. ಇವಾಗಿನ ಜನ ಹೆಂಗೆ ಅಂತ ಹೇಳೋಕ್ಕಾಗಲ್ಲ ಸಂಗೀತ. ಹ್ಞೂ ಅಷ್ಟು ಹೊಲ್ಸು ಜನ. ಅಯ್ಯೋ ನೀನು ಏನೇನು ಯಪ್ಪ ಈ ಗೊಂಬೆ ಹಾಕ ಏನು ಹಿಂಗನ್ನುತ್ತೆ ಅಂತ ನೀವು ನೀನು ಅನ್ಕೊಂಡ್ರು ಪರವಾಗಿಲ್ಲ, ಇವಾಗಿನ ಜನನೇ ಸರಿ ಇಲ್ಲ. ಯಾರು ತಗಿ ಈಗಳಮ್ಮ ಏನಾನ ಒಂದಿಷ್ಟು ಮಾತಾಡಿದೀವಿ ಅಂತಂದರೆ ಸಾಕು. ಹ್ಞೂ ಅಯ್ಯೋ ತಾರ ತಿಗಡಿ ಬರೀ ಜಗಳ ತಂದಿಕ್ಕ ಕಾಲೇಜಲ್ಲೇ ಕೇಣಿ ಕಿತಾಪತಿ ಮಾಡೋಕ್ಕೆ ಕಾಯ್ತಾ ಇರ್ತಾರೆ. ಹ್ಞೂ ಪಾಪ ನೋಡ ಕಂಟಿ ಮನೆ ತಗೊಂಡವನೆ ಎಲ್ಲ ಕಿಟಕಿ ಗ್ಲಾಜು ಎಲ್ಲ ಯಾರ ಒಡಕ್ಕಿರ್ ಕಿಟಕಿ ಗ್ಲಾಜು. ಹಾಂ, ನೋಡಿ ಇಂಥ ಮಾಡಿದ್ರೆ ಹೆಂಗೆ ಅವಳು ಯಾರು ಮಾಡಿರ್ತಾರೆ ಅವಳೇ. ಹ್ಞೂ, ಆ ರೀತ ಅಂಬಳೆ ಮಾಡಿರ್ತಾಳೆ. ರೀತನ ಮಗ ಇದಾನಲ್ಲ, ಅವ್ನು ಭಾಳ ಇದ್ದಾನೆ.
ಅಲ್ಲ, ಅವ್ರು ತಗೊಂಡ್ರು ಹದಿನೆಂಟು ಲಕ್ಷಕ್ಕೆ ದುಡ್ಡು ಕಟ್ಟಿ, ಇವಾಗ ಇವ್ರು ಇವ್ರು ನಮ್ಮದು ನಮ್ಮದು ಅಂಬೋದು ತಪ್ಪು, ಇವ್ರು ತಪ್ಪದು. ಹ್ಞೂ, ತಪ್ಪು ಕಣಕ್ಕ, ತಪ್ಪು. ಹ್ಞೂ, ಏನು ಮಾಡ್ತೀಯ, ಒಬ್ಬೊಬ್ರದ್ದು ಹಣೆ ಬರ ಹಿಂಗೆ. ನಮ್ಮದು ನೋಡಿ ಇವಾಗ ಹಿಂಗೆ ಆಗೈತಿ, ಏನು ಮಾಡೋಣ. ಹ್ಞೂ, ಅವ್ಳು ಬುದ್ಧಿ ಕಲ್ತ್ಕೊಂಬಂಗಿಲ್ಲ ಬರೋಂಗಿಲ್ಲ ಅಮ್ಮಂಗೆ ಆಗೈತಿ ಇವಾಗ. ನಾನು ಅದೇ ನಾನು ಎಷ್ಟೆಲ್ಲ ಹೇಳ್ತೀನಿ ಕೇಳಲ್ಲ. ನಾನು ಅದಕ್ಕೇ ನನ್ನ ಇಷ್ಟ ಕಣೆ. ಬೆಳಗ್ಗೆ ಫೋನಲ್ಲಿ ಮಾತಾಡ್ತಿದ್ದೆ ಗೊಂಬೆಲಕ್ಕ, ಯಾವ ಅಳ್ತಾಗ ಮಾತಾಡ್ತೀಯ, ಯಾಕೆ ಮಾತಾಡ್ತೀಯ, ಹಾಂ ನೀನು ನೀನು ಯಾವಳನ್ನ ಲವ್ ಮಾಡ್ತಾ ಇದೀಯಾ, ಹಂಗೆ ಹಿಂಗೆ ಆ ಥರ ಮಾತಾಡ್ತಾ ಇರೋದಕ್ಕೂ ಅದಕ್ಕೂ ಬಂದ್ಬಿಡುತ್ತೆ. ಹ್ಞೂ, ನಮ್ಮ ಆಫೀಸಾಗೆ ಕಾಲು ನೂರೆಂಟು ಕಾಲು ಬರ್ತಿರ್ತವೆ, ಮಾತಾಡ್ತಿರ್ತೀನಿ. ಅವಳಿಗೆ ಇವಾಗ ಹಂಗೆ ಅನ್ನಿಸ್ಬಿಟ್ಟೈತಿ. ಹ್ಞೂ, ಅದಕ್ಕೆ ಹಂಗೆ ಅನ್ನಿಸ್ಲೇಳು ಅಂತ ಸುಮ್ಮನಾಗಿದ್ದೀನಿ ನಾನು.
ಏನಾನ ಅನ್ಕೊಂಬ್ಲಿ ಹೇಳಿ ಸುಮ್ಮನಿರು. ಹ್ಞೂ, ಜಾಸ್ತಿ ಯಾವ್ದು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ, ಹೆಂಗಾರ ಮಾಡ್ಕೊಂಡು ಅಳಗ್ ಹೋಗ್ಬೇಡ ಅಷ್ಟೇ. ಬುದ್ಧಿ ಕಲ್ತು ಅವ್ರ ಅತ್ತೆ ತಾಗ ಇರಲಿ. ಹ್ಞೂ, ಅವ್ರ ಅಜ್ಜಿರ್ತ ಒಂದು ಸ್ವಲ್ಪ ದಿನ ಇವಾಗೇನೋ ಹೊಸ ಹೊಸ್ದಾಗಿ ನೋಡ್ಕೊಂತಾರೆ, ಆಮೇಲೆ ಗೊತ್ತಾಗುತ್ತಡಿ. ಹ್ಞೂ, ಆಮೇಲೆ ಅದೇನೋ ಎತ್ತ ಅಂತೇಳಿ ಗೊತ್ತಾಗುತ್ತೆ ನೋಡ್ಮಂತಿ. ಹ್ಞೂ, ಕೆಲಸ ಇಲ್ದಾರ ಇಲ್ಲಪ್ಪ ಅಂತಾರೆ, ನಿಮ್ಗೆ ಹೆಂಗೋ ಕೆಲಸ ಐತೆ, ನೀಟಾಗಿರ್ಬೇಕು ಅವರು. ಅಯ್ಯೋ ಪಾಪ ಅಂತ ಅಮ್ಮ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ನಾನೇ ಫೋನ್ ಮಾಡಿದ್ದೆ, ಯಾಕೆ ಮಾಡೋಣ ಅಂತ ಹೊಲ್ತಕ್ಕೆ ಹೋಗಿದ್ರಂತೆ, ಡ್ರಿಪ್ ಸುತ್ತಿಕ್ಕಕ್ಕೆ ಡ್ರಿಪ್ಸ್ ಎಲ್ಲ ಸುತ್ತಿಕ್ಕಿದ್ವಿ ಅಂತೇಳಿ. ಅವಳನ್ನ ಕರ್ಕೊಂಡು ಅವಳು ಬೇಡ ಅಂದರು, ಅವಳು ನಾನು ಬತ್ನಿ ಅಂತೇಳಿ ಅವಳು ಹೋಗಿದ್ಲಂತೆ. ಏನೋ ಅಂತ ಹೇಳಿ ಹೇಳ್ತಾ ಇದ್ರಪ್ಪ. ಹ್ಞೂ, ಅಲ್ಲೇನೆ ಅಲ್ಲೇನೋ ಆಡ್ಕೊಂಬರನ್ ಜನ, ಅಯ್ಯೋ ನೆನ್ನೆ ಮೊನ್ನೆ ಮದುವೆ ಮಾಡ್ಕೊಂಬಂದು ಅಲ್ಲೇ ಹೊಲ್ತಕ್ಕೆ ಕರ್ಕೊಂಡು ಅವಳೇನಿಲ್ಲ ಮಾಡಬೇಕು ಮಾಡಬೇಕು ಅಂತಾಳೆ, ಯಾವುದಾದ್ರೂ ಸರಿ ನಾನು ಮಾಡ್ತೀನಿ ಕೆಲಸನ ಅಂತಾಳಂತೆ. ಪಾಪ ಇವತ್ತು ಭಾಳ ಒಳ್ಳೆ ಹುಡುಗಿ ಸಿಕ್ಕವಳು ನಮ್ಮ ಮನೆಗೆ. ಹ್ಞೂ, ಇವತ್ತು ನಮ್ಮ ಅಮ್ಮ ರೂಪದಾಗೆ ಬಂದಂಗೆ ಆಗೈತವಳು. ಎರಡು ಹೊಲ್ದಾಗೂ ಮಾಡ್ತಾಳೆ, ಓದೋದ್ರಾಗೂ ಇದ್ದಾಳೆ, ಎಲ್ಲದ್ರಾಗೂ ಇದ್ದಾಳೆ. ಹ್ಞೂ, ಅಯ್ಯೋ ಭಾಳ ಚುರುಕ ಇದ್ದಾಳೆ ಬಿಡು ಆ ಹುಡುಗಿ. ನೀನಂತ ಹುಡುಗಿ ಸಿಗೋಕ್ಕೆ ಒಟ್ನಲ್ಲಿ ಸೈಲೆಂಟು. ಹ್ಞೂ, ವೈಲೆಂಟ್ ಆದರೆ ಅಷ್ಟೆಷ್ಟಲ್ಲ. ಹ್ಞೂ, ಅಂದರೆ ಭಾಳ ಸೈಲೆಂಟಾಗಿರ್ತಾಳೆ, ಒಬ್ರು ಸುದ್ದಿಗೆ ಹೋಗಲ್ಲ ಏನಿಲ್ಲ, ಅಷ್ಟು ಒಳ್ಳೆ ಹುಡುಗಿ ಕಣಮ್ಮ. ಹ್ಞೂ, ಅಂತ ಹುಡುಗಿ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ನಮ್ಗೆ ಅದೇ ಖುಷಿ ಕಾಣತ್ತೆ, ಹೆಂಗಂತ ಹುಡುಗಿ ಸಿಕ್ಕಿರೋದು ನಮ್ಮ ಮನೆಗೆ, ಅದೇ ಖುಷಿ. ಪಾಪ ಅವನು ಏನು ಮಾಡಬೇಕು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಹ್ಞೂ, ಅವರೆಲ್ಲ ಏನು ಮಾಡೋದು ಏನೋ ಜಗಳ ಆಡ್ತಿದ್ವಪ್ಪ ಅವ್ರು ಒಂತಾಗಿ. ಹ್ಞೂ, ಏನೋ ವಿಷಯ ಗೊತ್ತಾಗೈತಂತೆ ರೀತನ ಸಸಿಗೆ, ಹಂಗೆ ಹಿಂಗೆ ಅವ್ರ ಅಮ್ಮನವಳು ಏನೋ ಗಲಾಟೆ ಮಾಡ್ತಿದ್ರು ಅಂದಂಗೆ ಆಯ್ತು. ಹ್ಞೂ,
ಗೊತ್ತಾಗಿರುತ್ತಾಗ ಹ್ಞೂ ಹಂಗೆ ಹಿಂಗೆ ಅಂತ ಹೇಳ್ಕೊಂಡಿರ್ತಾರೆ, ಅದಕ್ಕೆ ಗೊತ್ತಾಗಿರುತ್ತೆ.
ಪಾಪ ನಾನಿಲ್ಲಿರೋದ್ರಿಂದ ಯಾವುದು ಕೋಪ ಇಲ್ಲ ಅಂತೇಳಿ ಪಾಪ ನನ್ನ ಕೇಳ್ತಾರೆ. ಹ್ಞೂ, ಅದಕ್ಕೆ ಅವ್ರು ಬಂದು ಇಲ್ಲೇ ಇದ್ದಾರೆ ಅಂತೇಳಿ ನಾನು ಕೋಪ ಮಾಡ್ಕೊಂಡ್ರೆ ಆಗುತ್ತೆ. ಥೋ, ಯಾವತ್ತೂ ನಾನು ಇಂಥದ್ದು ಯೋಚನೆನೂ ಮಾಡಲ್ಲ. ಹ್ಞೂ, ನಾನು ಯಾವತ್ತೂ ಹಂಗೆಲ್ಲ ಅನ್ಕಮಕ್ಕೆ ಹೋಗಲ್ಲ. ಅವ್ರು ಎಷ್ಟು ದಿನ ಇಲ್ಲ ನಾನು ಏನು ಮಾತಾಡೋಕೆ ಹೋಗಲ್ಲ ಏನೋ ಅಲ್ಲ. ಅವರು ಆದರೆ ಈಗ ಒಬ್ಬೊಬ್ಬರು ಸಹಿಸ್ಕೊಂಬಲ್ಲ ಅಂಬೋದು ಗೊತ್ತು, ಅದಕ್ಕೆ ಅವ್ರು ಕೇಳಿದಾರೆ. ಹ್ಞೂ, ಬಾಯ್ ಬಿಟ್ಟು ಕೇಳೇ ಬಿಟ್ರು ನನ್ನ ಹತ್ರ. ಏನು ಮಾಡಲಿ ನಾನು ಹಂಗೆ ಅನ್ಕೊಂಬದೇ ಇಲ್ಲ ಅಂತ ಹೇಳಿ ಹೇಳ್ಬಿಟ್ಟೆ. ನೋಡ್ತಾ ಇರಿ ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.